ನಾನೇ ಕರೆದುಕೊಂಡವ್ವ ಸತೀ ಶಿರೋಮಣಿಯೆಂದು ಸರ್ಪದ ಎಡೆಯಲ್ಲಿರುವ ರತ್ನದಂತೆ ನನ್ನ ಮನದುದ್ದಕ್ಕೂ ಮಿಂಚ ತೋರಿಸಿದ್ದವಳಲ್ಲ. ಈ ಊರ ಬಡ ರೈತನಾದ ಆ ಸತ್ಯವಂತನ ಹೆಂಡತಿ ಶಬರಿ. ಶತಮಾನಗಿತ್ತೆಯಾಗಿ ಎಂದು ಈ ಊರಿಗೆ ಕಾಲಿಟ್ಟಿಯ ಅಂದೇ ನಿನ್ನ ಮೇಲೆ ಕಣ್ಣೆಟ್ಟೆ. ಕಣ್ಣಿಟ್ಟ ಹೆಣ್ಣು ಮಣ್ಣನ್ನು ತಗ್ಗಿಸಿಕೊಳ್ಳದೆ ಈ ದೇಸಾಯಿ ಗೌಡನ ಹೊಟ್ಟೆಗನ. ಸೊಕ್ಕು ಹೊಡೆದು ನನಗೆದುರಾಗಿ ನಿಂತಿರುವ ಆ ನಿನ್ನ ಮಂಗಳ ಜಮದಗ್ನಿಯ ದೇಣಿಗಾಗಿ ನಿನ್ನ ಎದುರ ನನ್ನ ಆಳುಗಳಿಂದ ಹರಗಿಸಿದೆ. ನಿನ್ನ 1 ಎಕರೆ ವರ ಲಕ್ಷ್ಮಿ ಹತ್ತಿ ಬೆಳೆಯನ್ನು ಅಷ್ಟೇ ಅಲ್ಲ, ಹರಗಿಗತ್ತಿ ಹೋಗಿ ತಗ್ಗಿಸಿಕೊಂಡರಟ್ಟೆ. ಈ ದೇಸಾಯಿ ಗೌಡನನ್ನು ಕೆಳಗೆ ಬದುಕುವ ಕೊಂಡೆ ಜಮದಗ್ನಿಯೇ ಆಗಿರಲಿ, ಜರಾಸಂಧನೇ ಆಗಿರಲಿ, ಅವರನ್ನು ಜೀವಂತ ದಹನ ಮಾಡುವುದೇ ಈ ದೇಸಾಯಿ ಗೌಡನ ಧರ್ಮಗೆರೆ. ಯಾರು ಜಮದಗ್ನಿ? ಇನ್ನು ಕೆಲವೇ ದಿನಗಳಲ್ಲಿ ಒಗ್ಗಟ್ಟಿನಿಂದ ಬಾಳುತ್ತಿರುವ ನಿಮ್ಮೂರು ಮಂದಿ ಅಣ್ಣ ತಮ್ಮಂದರ ಮಧ್ಯದ ಹಚ್ಚೆ ನಿಮ್ಮ ಬಾಳಿನಲ್ಲಿ ದೊಮ್ಮರಾಟ ಎಬ್ಬಿಸಿ ನಿಮ್ಮ ಮನೆ ಸ್ಮಶಾನ ಮಾಡಿ ಬ್ರಹ್ಮ ವಿಷ್ಣು ಮಹೇಶ್ವರನಂತೆ ಮಹಾರಾಜರಂತೆ ಮೆರೆಯುತ್ತಿರುವ 300 ಮಂದಿಯನ್ನ ತಮ್ಮನ್ನ ಮತ್ತೆ ಬೆಂಕಿ ಹಚ್ಚಿ ನಿಮ್ಮ ಮನೆ ಸ್ಮಶಾನ ಮಾಡಿ ಕೊನೆಗೆ ನಿನ್ನಟ್ಟಿಗೆ ಶಬರಿಯನ್ನು ಅಪ್ಪಿ ಮಾತಾಡಿ ಈ ನನ್ನ ಅರಮನೆಯ ದಾಸಿಯನ್ನಾಗಿ ಮಾಡಿಕೊಂಡು ಈ ನಾಡಿಗೆ ನಾನೇ ನಾಯಕನಾಗಿ ಮೆರೆಯದಿದ್ದರೆ ನನ್ನ ಹೆಸರು ಪೊಲೀಸ್ ಪಾಟೀಲ್ ದೇಸಾಯಿ ಕೊಡವೇ.
ಯಪ್ಪ ಸಾಬ್ರ, ಅಲ್ಲಲ್ಲ ಸಾವುಕಾರ ಬಂದೇನ್ರಿ? ಏನ್ ಕುಂತ್ರಿ ಕೂತ್ರಿ?
ಕೂತಿರೋದು ಆಮೇಲೆ ಹೋದ ಕೆಲಸ ಏನಾಯಿತು ನನಗೆ? ಹಣ್ಣು ಕಾಯೋ.
ಈ ಬಬಲಾದಿ ಮನಸ್ ಮಾಡಿ ಹೋದ್ ಕೆಲಸ ಕಾಯಿ ಆಗಾಕ ಸಾಧ್ಯನ ಏನ್ರಿ? ಹಣ್ಣು ಮಾಡ್ಕೊಂಡ ಬಂದನ್ರಿ ಬಹದ್ದೂರ್ ಬಬಲಾದಿ.
ಯಾರು ಎಷ್ಟೆಷ್ಟು ಹಣ ಕೊಟ್ಟರೆಂದು ಬಗಲೇ ಕಟ್ಟೆ.
ಬೊಗಳಾಕ ನನ್ನ ಪ್ರಾಣಿ ಮಾಡಿರೇನ್ರಿ? ನಿಮ್ಮ ಹಂಗ ಮನುಷ್ಯರೇನ್ರಿ? ಮನುಷ್ಯ ನಾನ.
ನನ್ನ ತಲೆ ತಿಂದ ಮೆದುಳಿಗೆ ಕೈ ಹಚ್ಚಬೇಡ ಮಗನೇ. ಯಾರ್ಯಾರ ಹಣೆ ಬರ ಏನೇನೈತೆನ್ನುವುದನ್ನು ಸುತ್ತಿ ಬಳಸದಿ ನೇರವಾಗಿ ನುಡಿಯಲೇ ಕತ್ತೆ.
ನುಡಿಯಾಕ ನನ್ನ ಗೋಡಾಗಿನ ಹಲ್ಲಿ ಮಾಡಿರೇನ್ರಿ? ನಾನು ನುಡಿಯಂಗಿಲ್ಲ, ಬಾಯ ಹೇಳಂಗಿಲ್ಲ.
ಏನೇ ಬಂಡ ನನ್ನ ಮಗಳೇ ಬಲಾದಿ.
ಎತ್ತು ಬರ್ರಿ ದನ್ಯಾರ. ಈ ನಿಮ್ ಬಂದಕ್ಕ ಪಿಸ್ತೂಲ್ ನೋಡಿದ್ರ ಬಂದ ಆಕೈತಿ ನನ್ನ ಉಸಿರ.
ಲೇ ಬಳ್ಳಾರಿ, ಹೆಚ್ಚಿಗೆ ಬಾಲ ಬಿಚ್ಚದೆ ಮರು ಮಾತನಾಡದೆ ಈ ನನ್ನ ಮಾವ ಕೇಳುವ ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಿ ಉಳಿಸಿಕೋ ಈ ನಿನ್ನ ಉಪ್ಪುದಿಂದ ದೇಹವನ್ನು. ಇಲ್ಲದಿದ್ದರೆ ನಿನ್ನನ್ನು ಸಿಡಿಗಿ ಕಟ್ಟಿ ಸುಡಗಾಡಕ್ಕೆ ಕಳಿಸಿ ಬಿಡ್ತೇನೆ ಮಗನೇ.
ಸುಡುಗಾಡಕ್ ಮಾತ್ರ ಕಳ್ಸ್ಬೇಡ್ರಿ. ನಾ ಸತ್ತು ಸುಡುಗಾಡಕ್ ಹೋದ್ರ ನಂದೊಂದ್ ಹೆಣ್ಣು ಹೂಸೈತ್ರಿ.
ಲೇ ಬಳ್ಳಾರಿ, ಏನೆಂದೆ?
ಅಲ್ಲಲ್ರಿ, ಹೆಣ್ಣು ಹೂಸಲ್ರಿ, ಹೆಣ್ಣು ಕೂಸೈತ್ರಿ. ನಾ ಸತ್ರ ಅದು ಪರದೇಶ ಆಗತ್ರಿ ಸಾವ್ಕಾರ. ಯಾಕ ನರ ಹರ್ಕೊಂತೀರಿ ಅಪ್ಪ?
ನಿನ್ನನ್ನು ಕೆಲಸದಿಂದ ಡಿಸ್ಮಿಸ್ ಮಾಡಿ ಮನೆಗೆ ಕರೆಸಲ ಇಲ್ಲ ಹಣದ ವಿಚಾರ ಏನಾಯಿತು ಅಂತ ಹೇಳ್ತೀಯೋ?
ಕೆಲಸದಿಂದ ಡಿಸ್ಮಿಸ್ ಮಾತ್ರ ಮಾಡ್ಬೇಡ್ರಿ ಸಾವ್ಕಾರ. ಹೇಳ್ತೀನಿ ಕೇಳ್ರಪ್ಪ. ದೊಡ್ಡ ಗಣ್ಯರಂದ್ರ ನಿಮ್ ತಂದೆಯವ್ರ ಕಾಲದಿಂದ ನಿಮ್ ದೊಡ್ಡ ಮನುಷ್ಯ ಐತ್ರಿಯಪ್ಪ. ಅವ್ರಿದ್ದ ಬಡಬಗ್ರಿಗೆ ಸಾಲ ಕೊಟ್ಟು ಪುಣ್ಯ ಕಟ್ಕೊಂತಿದ್ರಪ್ಪ. ಏನ್ ನೀವು ಬರೇ ಗಂಡ ಸತ್ ರಾಣಿ ಮುಂಡ್ರಿಗೆ ಸಾಲ ಕೊಡ್ತೀರಪ್ಪ? ಯಾಕಂದ್ರ ಹಣ ಸಹಾಯ ಮಾಡಿ ಗಂಡ ಸತ್ ಹೆಣ್ಮಕ್ಳು ಮೈಕೈ ಮುಟ್ಟಿ ಆಸೆ ತೀರಿಸ್ಕೊಂತೀರಪ್ಪ.
ಕೆಲವರಂತೆ ಕಥೆ ಪುರಾಣ ಹೇಳ್ತಾನಲೇ ಮಗನೇ.
ಯಾರು ಭಾಷೆ ಬ್ಯಾಡ ಅಂದ್ರ ಮತ್ತಿನ್ನೇನ್ ಸಾಲು ಕೊಟ್ಟರು ಸಲ ಹೇಳನ್ರಿ ದನ್ಯರ.
ನೋಡುವಲ್ಲಿ ಯಾರ ಸ್ಟೈಲ್ನಲ್ಲಿ ಹರಿಕತೆ ಹೇಳುವುದು ಬೇಡ. ಸಾಲ ವಸೂಲಿ ಮಾಡಿಕೊಂಡು ಬಂದಿರುವ ಏನು ಹಾಗೆ ಬಂದಿರುವೆ? ಸುತ್ತು ಬಳಸಿ ಮಾತನಾಡದೆ ನೇರವಾಗಿ ಹೇಳು. ಇಲ್ಲದಿದ್ದರೆ ಈ ನನ್ನ ಪಿಸ್ತೂಲಿಗೆ ಆಹುತಿ ಕೊಡಲು.
ಅಯ್ಯಯ್ಯಪ್ಪ, ಈ ನಿಮ್ ಪಿಸ್ತೂಲ ಬಂದಕ್ಕ ನೋಡಿದ್ರ ನನ್ನ ಒಲ್ಯಾಗ ಒಂದು ಎರಡು ಇಲ್ಲೇ ಆದ್ರ ಆತಾರಿ ಕಡಿಗೆ. ಆ ಸೈಡು ಕೊಟ್ಟು ಸಾಲ ವಸೂಲಿ ಮಾಡಕ್ ಹೋಗಿದ್ರಿ ದನ್ಯರ. ಅವ ಅವ್ರ ಗಾಡಿ ರಿಪೇರಿ ಬಿಟ್ಟಾರಂತ್ರಿ. ಮುಂದ್ ಮಾಡಿದಾಗ ಯಾರ ನಮ್ ಲೋನ್ ಸ್ಯಾಂಕ್ಷನ್ ಆತಂದ್ರ ಬಂದ ಅಸಲು ಬಡ್ಡಿ ನಿಮ್ ಎದೆ ಮ್ಯಾಗ ಒಗಿತೀನಿ ಅಂತ ಹೇಳ್ರಿ ಸಾವ್ಕಾರ.
ಮಗಳ ಮದುವೆ ತಂದು ಒಯ್ದ ಆ ಮರ್ಯಾದೆಯ ಸಾಲ
ಆ ಮಲ್ಲೇಶಿ ಮನೆಗೆ ಹೋಗಿದ್ರಿ ದನರ. ಆ ಮಲ್ಲೇಶಿ ಮಗಳ ಮುಂದಿನ ವಾರದಾಗ ಇನ್ನೊಬ್ಬ ಮಗಳ ಮದುವೆ ಐತಿ ಅಂತ್ರಿ. ಅದಕ್ಕ ಇನ್ನ 50,000 ಕೊಡೋದನ್ರಿ. ಅದನ್ನ ಇದನ್ನ ಸೇರಿ ಒಟ್ಟಿಗೆ ತಗೊಂಡ್ಬಂದು ಮುಟ್ಟಿಸ್ತೀನಿ ಅಂದನ್ರಿ ನಿಮ್ಗ.
ಏ ಮಗಳಿ, ನಿಂದು ಬರೇ ಇದೇ ರಗಳೆ ಆಯ್ತಲ್ಲಲೇ. ಮೊನ್ನೆ ಪಕ್ಕದೂರ ಪರಮೇಶಿಗೆ ಕೊಟ್ಟ ಹಣದ ಕಥೆ ಏನಾಯಿತು? ಬಗಳು.
ಅದರ ಬಹುತಿ ಕೇಳ್ರಿ.
ಯಾಕಷ್ಟೇ ಕೇಳಿದ ಪ್ರಶ್ನೆಗೆ ಸರಿಯಾದ ಉತ್ತರ ಕೊಡುವೆ, ಇಲ್ಲ ಚಾಟಿ ತಗೋನು.
ಚಾಪಿ ಮಾತ್ರ ತಗೋಬೇಡ್ರಿ ದನ್ಯಾರ. ಹೇಳ್ತೀನಿ ಕೇಳ್ರಿ. ಆ ಪಾಕಮೂರ್ ಪರಮೇಶ್ವರ ಮನೆಗೆ ಹೋಗಿದ್ರಿ. ಮುಂದಿನ ವಾರದಾಗ ಅಸಲು ಬಡ್ಡಿ ಸೇರಿ ತೊಗೊಂಬಂದ್ ನಿಮ್ ಎದೆ ಮ್ಯಾಗ ಒಗಿತೀನಿ ನಾನು ಹೋಯಪ್ಪ.
ಸತ್ತ ಗಂಡ ಸತ್ತ ಮುಂದೆಯಾದ ಅರಿಯದ ಕರುಣೆ ಆ ತಾತ ಹಿತ್ತಿಯ ಸಹಾಯವಾಯಿತು.
ಆ ಹರಿಯ ತರುಣ ತಾಟ್ ಗಿತ್ಯಾರ ಇಲ್ಲೇ ಲಕ್ಕೊಂಡಿದ್ದಾರೆ. ನಿಮ್ಮ ಕಲಬಂಡಿ ಮ್ಯಾಗ ಬಂದು ಬೆಟ್ಟಿನ ಅಕ್ಕಿ ಅಂದಾರ್ರಿ ಸಾವ್ಕಾರ.
ಹಾ, ಇರಲಿ ಬಬಲಾದಿ, ನನ್ನ ನಮ್ಮ ಆಳುಗಳು ಆ ಸತ್ಯವಂತನ ವರಲಕ್ಷ್ಮಿ ಹತ್ತಿದೆ ಎಂದು ಹರಗಿ ನಾಶ ಮಾಡಿರುವ ಘಟನೆ ಬಗ್ಗೆ ಏನಾದರೂ ಉದ್ದಟ್ಟತನದ ಸೊಕ್ಕಿನ ಮಾಡುವ ಆ ಬಲಾಧಿಕಾರಿ ಸತ್ಯವಂತ.
ಛೇ, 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 ಛೇ. ಆ ಸತ್ಯವಂತ ದುಡ್ಡು ಯಾರು ಮಾಡಿಲ್ರಿ ಅಪ್ಪ. ಆದ್ರ ಅವ್ರ ತಮ್ಮದ ನೋಡ್ರಿ, ಜಮದಗ್ನಿ ಪುಡಾರಿ ಕೊಂಡಪ್ಪ ಜಮದಗ್ನಿ. ಅವ ಹಂಗ ಮಾತ್ ಕೇಳ ಬಾಳ್ ಮಾತಾಡನ್ರಿ ಅವ, ಬಾಳ್ ಮಾತಾಡಣ.
ಏನೆಂದು ಮಾತನಾಡ್ತಾನೆ ಆ ಕೊಟ್ಟದ ಕೊಂಡು ಜಮದಗ್ನಿ?
ಏನಂತ ಹೇಳ್ರಿ ದನ್ಯಾರ, ಯಾವ ಬಾಲಿಂದ ಹೇಳ್ರಿ ಅದನ್ನ. ಅವ ಅಂದ ಮಾತ್ ಕೇಳಿದ್ರ ಜೀವ ಹಿಡ್ಬಾರ್ದ್ರಿ ನೀವು. ಇಲ್ಲೇ ಈ ಸಿಡಿ ಕಟ್ಟಿಗೆ ಊರ್ಲ್ ಹಾಕೊಂತೀರಿ. ಬಾಳ ಮಾತಾಡನ್ರಿ. ಲೇ ಮಗನ ಬಬಲಾದಿ, ನಿಮ್ಮ ಸಾವುಕಾರ ನಮ್ಮ ವರಲಕ್ಷ್ಮಿ ಹತ್ತಿ ಬೆಳೆ ಹರಿಗನಲ್ಲ. ನಾಳೆ JCB ತರಿಸಿ ಅವನು ಹೊಲ್ದಾಗ 1 ಕೋಟಿ ರೂಪಾಯಿ ಖರ್ಚು ಮಾಡಿ ಕಟ್ಸ್ಯಾನಲ್ಲ ಬಿಲ್ಡಿಂಗ್, ಅದನ್ನ ನೆಲಸಮ ಮಾಡ್ತೀನಿ ಅಂತ ಹೇಳ ಓಯಪ್ಪವ.
ನಮ್ಮ ಬೀಡಿಂದು ನೆಲಸಮನ ಮಾಡುತ್ತೇನೆ ಎಂದು ತನ್ನ ಪ್ರಸನ್ನದಂತೆ ಮಾತನಾಡಿದರೆ ಆ ಮತಿಹೀನ ಜಮದಗ್ನಿ.
ಅಂದ ಹಂಗ ಅಷ್ಟ ಬಿಟ್ಟಿಲ್ಲ ಯಪ್ಪ. ಈ ಸದ್ಯ ಇಲ್ಲೇ ನಿಮ್ಮ ಮನಿಗ್ ಬಂದ ನಿಮ್ಮಿಬ್ಬರು ಹಳೆಯ ಮಾವಾರ ಅದನ್ನ ಊರಾಗ ಓಡ್ಸಾಡಿ ದ್ಯಾಮವ್ವನ್ ಹರಕಿ ಕ್ವಾಣ ಕಡ್ದಂಗ ಸಣ್ಣಗ ಕಡಿತೀನಿ ಅಂತ ಹೇಳಿ ಹೋಯಪ್ಪ.
ಏನೋ ಸುತ್ತೇಳು.
ಹಳ್ಳಿಗಳ ಸುಬೇದಾರನೆನಿಸಿಕೊಂಡಿರುವ ಈ ದೇಸಾಯಿ ಗೌಡನ ಮನೆಗೆ ಬಂದು ನಿಮ್ಮಿಬ್ಬರನ್ನು ಓಡಾಡಿಸಿ ಕಳೆಯುತ್ತೇನೆಂದು ಸಕ್ಕಿನ ಮಾತುಗಳಿವೆ. ಆ ಸಕ್ಕಿನ ಬೆನ್ನಿಗೆ ಮದಗ್ನೆ.